ನೀವು ಕೊಟ್ಟಂತಹ ಹಣ ಮತ್ತೆ ನಿಮ್ಮ ಕೈ ಸೇರಬೇಕು ಅನ್ನೋದಾದರೆ, ಯಾರಿಗಾದ್ರೂ ದುಡ್ಡು ಕೊಟ್ಟಿರ್ತೀರಾ, ಅವರು ನಿಮಗೆ ದುಡ್ಡು ಹಿಂದಕ್ಕೆ ಕೊಡೋದಕ್ಕೆ ತುಂಬ ತಕರಾರು ಮಾಡ್ತಿರ್ತಾರೆ. ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ಸ್ವಲ್ಪ ಯಾವುದೋ ದುಡ್ಡು ಬರಬೇಕಾಗಿದೆ, ಆ ದುಡ್ಡು ಬಂದ ತಕ್ಷಣ ಮೊದಲು ನಿಮಗೆ ಕೊಟ್ಬಿಡ್ತೀನಿ ಅಂತ ಬಣ್ಣದ ಮಾತುಗಳನ್ನು ಆಡ್ತಾ ಸಮಯನ ಕಳೀತಾ ಇರ್ತಾರೆ, ಕಾಲನ ದೂಡ್ತಾ ಇರ್ತಾರೆ. ನಿಮಗೆ ಬೇಜಾರಾಗ್ಬಿಡ್ಬೇಕು, ಅಯ್ಯೋ ನನ್ನ ಹತ್ರ ದುಡ್ಡು ಕೇಳೋದೇ ಬೇಡ ಹೋಗಪ್ಪ ತಾಗೆ ಅನ್ನಿಸ್ಬೇಕು. ಅಷ್ಟರ ಮಟ್ಟಿಗೆ ನಿಮ್ಮ ಜೀವನನ ಜಿಗುಪ್ಸೆ ಮಾಡಿಬಿಡ್ತಾರೆ. ಇನ್ನು ನಿಮ್ಮ ಜೀವನದಲ್ಲಿ ಸಾಲನೇ ತೀರ್ಸೋಕ್ಕಾಗ್ತಾ ಇರೋದಿಲ್ಲ. ತುಂಬ ಸಾಲ ಮಾಡ್ಕೊಂಡಿರ್ತೀರ, ಪ್ರತಿ ತಿಂಗಳು ಬಡ್ಡಿ ಕಟ್ಟಿ ಕಟ್ಟಿ ಕೈ ಸೋತೋಗಿರುತ್ತೆ ಹೊರತು ಸಾಲ ತೀರಿರಲ್ಲ. ಮನೆ ಜೀವನ ಯಾವುದನ್ನು ನಡೆಸೋದಕ್ಕಾಗ್ತಾ ಇರಲ್ಲ. ಇಂತಹ ಸಂದರ್ಭದಲ್ಲಿ 3 ಶುಕ್ರವಾರಗಳ ಕಾಲ ಈ ಪುಟ್ಟ ತಂತ್ರ ಮಾಡಿ ನೋಡಿ, ಖಂಡಿತವಾಗಿಯೂ ಹಣಕಾಸಿನ ಸಮಸ್ಯೆ ಏನೇ ಇದ್ದರೂ 3 ವಾರದಲ್ಲಿ ತೀರ್ತಾ ಬರುತ್ತೆ. ಬರಬೇಕಾದ ದುಡ್ಡು ನಿಮ್ಮ ಕೈ ಸೇರುತ್ತೆ. ಆ ಪರಿಹಾರ ಯಾವುದು, ಹೇಗೆ ಮಾಡಬೇಕು ಅಂತ ತಿಳಿಸ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ನಾವು ಹಾಕುವ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಮಾಡಿ. ವಿಡಿಯೋನ ಕನಿಷ್ಠ ಪಕ್ಷ 5 ಜನಕ್ಕೆ ಶೇರ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಇನ್ನು ಬರಬೇಕಾದ ದುಡ್ಡು ಬರ್ತಾ ಇಲ್ಲ, ಕೈ ಸೇರ್ತಾ ಇಲ್ಲ, ಎಷ್ಟೋ ಸಾಲಗಳ ಸಮಸ್ಯೆಗಳಾಗಿದೆ ಅನ್ನೋದಾದರೆ, ಶುಕ್ರವಾರದ ದಿವಸ ಬೆಳಿಗ್ಗೆ ಸೂರ್ಯ ಉದಯಕ್ಕೂ ಮೊದಲು ಎದ್ದು ಸ್ನಾನಾದಿಗಳನ್ನೆಲ್ಲ ಮಾಡಿದ ನಂತರವೇ ನೀವು ಈ ಕೆಲಸವನ್ನು ಮಾಡಬೇಕು. ಮೊದಲನೇದಾಗಿ ಮಜ್ಜಿಗೆಯನ್ನು ತೆಗೆದುಕೊಳ್ಳಬೇಕು. ಒಂದು ಲೋಟ ತಿಳಿ ಮಜ್ಜಿಗೆಯನ್ನು ತೆಗೆದುಕೊಂಡು ಅದಕ್ಕೆ ನೀವು 3 ಬಾರಿ ಅರಿಶಿಣದ ಕೊಂಬನ್ನು ಹಾಕಬೇಕು. 3 ಅರಿಶಿಣದ ಕೊಂಬನ್ನು ಹಾಕುವಾಗಲೂ ನಿಮಗಿರ್ತಕ್ಕಂತಹ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಹಣಕಾಸಿನ ಸಮಸ್ಯೆಗಳೆಲ್ಲ ಬಗೆಹರಿಬೇಕು, ಬರಬೇಕಾದ ದುಡ್ಡು ಕೈ ಸೇರ್ತಾ ಇಲ್ಲ ಅದು ಕೂಡ ಬರಬೇಕು, ಅಥವಾ ಸಾಲದ ಸಮಸ್ಯೆ ಆಗಿದ್ದರೆ ಬಡ್ಡಿ ಕಟ್ಟೋಕ್ಕಾಗ್ತಾ ಇಲ್ಲ, ವ್ಯಾಪಾರದಲ್ಲಿ ಅಭಿವೃದ್ಧಿ ಅನ್ನೋದು ಕಾಣ್ತಾ ಇಲ್ಲ, ತುಂಬ ಲಾಸ್ ಆಗಿಬಿಟ್ಟಿದೆ, ಜೀವನ ನಡೆಸೋದಕ್ಕೆ ಆಗ್ತಾ ಇಲ್ಲ, ನಾನು ಈ ಮಜ್ಜಿಗೆನ ನಿನಗೆ ಅರ್ಪಿಸ್ತಾ ಇದ್ದೀನಿ ಅಂತ ಬೇಡ್ಕೊಂಡು ಮಹಾಲಕ್ಷ್ಮಿ ಮುಂದೆ ನೀವು ಆ ಮಜ್ಜಿಗೆಗೆ 3 ಅರಿಶಿಣದ ಕೊಂಬನ್ನು ಹಾಕಬೇಕು. 3 ಅರಿಶಿಣದ ಕೊಂಬನ್ನು ಹಾಕುವಾಗಲೂ ನಿಮ್ಮ ಸಂಕಲ್ಪ ಏನಿದೆ ಅದನ್ನು ಮನಸ್ಸಿನಿಂದ ಭಕ್ತಿಯಿಂದ ಹೇಳಿಕೊಂಡು ಮಾಡಬೇಕು. ಯಾರಿಗೆ ಹಣಕಾಸಿನ ಸಮಸ್ಯೆ ಇರುತ್ತೆ ಅದೇ ವ್ಯಕ್ತಿ ಮಾಡಬೇಕು, ಬೇರೆ ಯಾರು ಅವ್ರ ಪರವಾಗಿ ಮಾಡಬಾರ್ದು. ಹಣಕಾಸಿನ ಸಮಸ್ಯೆಗಳು ಶೀಘ್ರವಾಗಿ ಬಗೆಹರಿಬೇಕು ಅಂತ ಹೇಳಿಕೊಂಡು ಮಹಾಲಕ್ಷ್ಮಿಗೆ ಅದನ್ನು ನೈವೇದ್ಯಕ್ಕೆ ಇಡಬೇಕು. ಸಾಂಬ್ರಾಣಿ ಹೊಗೆಯ ಜೊತೆಗೆ 4 ಲವಂಗವನ್ನು ಹಾಕಿ ಸುಡಬೇಕು. ಮಹಾಮಂಗಳಾರತಿ ಆದ ಮೇಲೆ ಮನೆಯವರಿಗೆಲ್ಲ ಮಂಗಳಾರತಿ ಕೊಡಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೋಬೇಕು. ಹಣಕಾಸಿನ ವಿಚಾರದಲ್ಲಿ ಎಂಥದ್ದೇ ಸಮಸ್ಯೆ ಇದ್ದರೂ ಆದಷ್ಟು ಬೇಗ ಪರಿಹಾರ ಆಗುತ್ತೆ. ಈಗ ನೀವು ಆ ಮಜ್ಜಿಗೆನ ಏನು ಮಾಡಬೇಕು ಅಂದರೆ, ಎಕ್ಕದ ಗಿಡದ ಬುಡಕ್ಕೆ ಹೋಗಿ ಅದನ್ನು ಚೆಲ್ಲಿ ಬರಬೇಕು.
ಹಿಂದಕ್ಕೆ ನೋಡದೆ ಬಂದು ಬಿಡಬೇಕು. ಈ ರೀತಿ ಮಾಡಿ ನೋಡಿ, ಮಹಾಲಕ್ಷ್ಮಿಯ ಅನುಗ್ರಹ ಅನ್ನುವುದು ನಿಮಗಾಗತ್ತೆ. ಸಾಕ್ಷಾತ್ ಮಹಾಲಕ್ಷ್ಮಿನೇ ನಿಮ್ಮ ಮನೆಗೆ ಬಂದು ನೆಲೆಸ್ತಾಳೆ. ಯಾವುದೇ ರೀತಿಯಾದಂತಹ ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆಗಳು ನಿಮಗಿರುವುದಿಲ್ಲ. ಬರಬೇಕಿದ್ದ ದುಡ್ಡು ನಿಮ್ಮ ಕೈ ಸೇರುತ್ತೆ. ತಾವಾಗೆ ದುಡ್ಡು ತಂದು ನಿಮಗೆ ಕೊಟ್ಟುಬಿಡ್ತಾರೆ. ಅಷ್ಟು ಪವರ್ಫುಲ್ ಆದಂತಹ ತಂತ್ರ ಇದು. ಈ ತಂತ್ರನ ಮಾಡಬೇಕಾದ್ರೆ ಒಂದು ಮಂತ್ರನ ಹೇಳ್ಕೊಡ್ತೀವಿ, ಬಹಿರಂಗವಾಗಿ ಹೇಳಲು ಸಾಧ್ಯವಿಲ್ಲ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರಿಂದ ಆ ಮಂತ್ರವನ್ನು ಉಚಿತವಾಗಿ ಕೇಳಿ ಪಡೆದುಕೊಳ್ಳಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.